ನಿಮ್ಮ ಪ್ರೇಮಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಮನಸ್ಸಿನ ಮಾತು ಏನು, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು ಅನ್ನೋದನ್ನು ನಾವು ನೋಡುವ. ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ಕೆಲವೊಂದು ವಿಷಯಗಳನ್ನು ಅವರು ಮನಸ್ಸಿನಲ್ಲಿ ಇಟ್ಕೊಂಡಿರ್ಬೋದು, ನಿಮ್ಮ ಜೊತೆ ಶೇರ್ ಮಾಡದೇ ಇರ್ಬೋದು. ನೀವು ಅಂದ್ಕೊಳ್ಬೋದು, ನಮ್ಮ ವ್ಯಕ್ತಿ ಹೀಗ ಹಾಗ, ನಮ್ಮ ಹುಡುಗನಿಗೆ ಅಥವಾ ಹುಡುಗಿಗೆ ಫೀಲಿಂಗ್ಸ್ ಇಲ್ಲ, ಏನು ಹೇಳಲ್ಲ, ನಾನೇ ಎಲ್ಲ ಹೇಳ್ತೇನೆ, ಅವ್ರು ಯಾಕೆ ಈ ಥರ, ಅವರಲ್ಲಿ ನನ್ನ ಬಗ್ಗೆ ಏನೂ ಭಾವನೆ ಇಲ್ವಾ, ಪ್ರೀತಿ ಮಾಡಿದ್ದಾರೆ ಹೌದು, ಆದರೆ ನನ್ನ ಜೊತೆ ಏನು ಹಂಚ್ಕೊಳ್ಳಲ್ಲ. ಕೆಲವರು ನೋಡಿ ಮಾತಿನಲ್ಲಿ ತುಂಬ ಹೇಳ್ತಾರೆ, ಮನಸ್ಸಿನಲ್ಲಿ ಯಾವುದನ್ನು ಇಟ್ಕೊಳ್ಳಲ್ಲ, ಏನೇ ಫೀಲಿಂಗ್ಸ್ ಇರಲಿ ಸೊ ಎಲ್ಲವನ್ನು ಶೇರ್ ಮಾಡ್ತಾರೆ. ಆದರೆ ಕೆಲವರು ಮನಸ್ಸಿನಲ್ಲೇ ಇಟ್ಟು ಪ್ರೀತಿ ಮಾಡ್ತಾರೆ, ತುಂಬ ಕೇರ್ ತಗೊಳ್ತಾರೆ, ಏನನ್ನು ಶೇರ್ ಮಾಡಲ್ಲ. ಸೊ ಅದು ಎದುರಿನವರಿಗೆ ಗೊತ್ತಾಗಲ್ಲ, ಏನಕ್ಕಂದ್ರೆ ಅವರು ಬಾಯಲ್ಲಿ ಹೇಳ್ತಾನೆ ಇರ್ತಾರೆ, ಸೊ ಆ ಥರ ಈ ಥರ ಅಂತ ಇವರು ಹೇಳಲ್ಲ. ಹಾಗಾಗಿ ಅಲ್ಲಿ ಕೆಲವು ಸಲ ಇಲ್ಲಿ ಸ್ವಲ್ಪ ನಾವು ಕೂಡ ಅವರನ್ನು ಅರ್ಥ ಮಾಡಿಕೊಳ್ಳೋದು ಮುಖ್ಯ ಆಗಿರುತ್ತೆ. ಹಾಗಾಗಿ ಪ್ರೀತಿಯಲ್ಲಿ ಈ ಥರ ಅವರ ಮನಸ್ಸಿನ ಭಾವನೆ ಏನುಂಟು, ಅವರ ಒಳ ಮನಸ್ಸು ಏನು ಹೇಳ್ತಾ ಉಂಟು ಈ ನಿಮ್ಮ ಪ್ರೀತಿಯ ಬಗ್ಗೆ, ನಿಮ್ಮ ಬಗ್ಗೆ ಅನ್ನೋದನ್ನು ನಾವು ಇವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಜೀವನ ಪರ್ಯಂತ ಸಿಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ. ಹಾಗೆಯೇ ಆ ಪ್ರೀತಿಯಲ್ಲಿರುವಂತಹ ಯಾವುದಾದ್ರೂ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಯು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳು ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ಈ ಎರಡು ಗುಲಾಬಿ ಹೂಗಳಲ್ಲಿ ಯಾವ ಒಂದು ಗುಲಾಬಿ ಹೂ ಅಂದರೆ ನೀವಿಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಇಷ್ಟ ದೈವ, ದೇವರನ್ನು, ಗುರುಗಳನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ವ್ಯಕ್ತಿ ಯಾರಿದ್ದಾರೆ, ನಿಮ್ಮ ಪ್ರೇಮಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡೂ ಗುಲಾಬಿ ಹೂಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿದ ನಂತರ ನಿಮಗೆ ಯಾವುದು ಆಕರ್ಷಣೆಯಾಗುತ್ತೆ, ಇದನ್ನು ನಾನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ, ಆ ಗುಲಾಬಿ ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಸಂಖ್ಯೆಯ ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ ನೋಡಿ, ನಿಮ್ಮ ಪ್ರೇಮಿ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಜೊತೆ ಇರಬಹುದು, ಅಥವಾ ನಿಮ್ಮ ಜೊತೆ ಇದ್ರೂ ಅವರು ಮೊದಲಿನ ಥರ ಚೆನ್ನಾಗಿ ಇಲ್ಲದೇ ಇರ್ಬೋದು, ನೀವಿಬ್ಬರು ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು.
ಇಲ್ಲಿ ಏನಾಗ್ತಾ ಉಂಟು ಅಂದರೆ ಅವರು ನಿಮ್ಮನ್ನು ಮರೆತಿಲ್ಲ ಇನ್ನೂ ಕೂಡ. ಅಂದರೆ ಯಾರು ಸಪ್ರೇಷನಲ್ಲಿದ್ದಾರೆ ಅವರಿಗೆ ಹೇಳ್ತಾ ಇದ್ದೇನೆ, ಇವಾಗ ಸ್ವಲ್ಪ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನೀವು ಅವರು ಮರ್ತು ಬಿಡ್ತಾರೆ, ನನ್ನಿಂದ ದೂರ ಆಗ್ತಾರೆ ಅಂತ ಅಂದ್ಕೊಂಡ್ರು ನೋಡಿ, ಅವ್ರು ಖಂಡಿತವಾಗಿ ನಿಮ್ಮನ್ನು ದೂರ ಮಾಡ್ಕೊಳ್ಳಲ್ಲ. ಏನಕ್ಕಂದರೆ ಪದೇ ಪದೇ ಯಾವ ವ್ಯಕ್ತಿಗೆ ನಿಮ್ಮ ನೆನಪು ಬರ್ತಾನೆ ಇರುತ್ತೆ, ಅವರು ಯಾವತ್ತೂ ಕೂಡ ನಿಮ್ಮನ್ನು ದೂರ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಮನಸ್ಸಿಗೆ ಚುಚ್ಚುತ್ತಾನೆ ಇರ್ತದೆ, ಅಂದರೆ ನಾನು ಈ ಥರ ಬಿಟ್ಟು ಹೋಗಿಬಿಟ್ಟೆ, ಈ ಥರ ಮೋಸ ಮಾಡಿಬಿಟ್ಟೆ. ಮೋಸ ಮಾಡುವಂತಹ ವ್ಯಕ್ತಿ ಅಲ್ಲ ನಿಮ್ಮವರು, ಆದ್ರೂ ಅವರಿಗೆ ನಿಮ್ಮಿಂದ ದೂರ ಆಗಲ್ಲ. ಅವರು ನಿಮ್ಮನ್ನು ಪದೇ ಪದೇ ನೆನಪು ಮಾಡ್ಕೊಳ್ತಾ ಇರ್ತಾರೆ, ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇರ್ತಾರೆ. ಕೆಲವೊಂದು ಸಲ ಸಪ್ರೇಷನು ದೂರ ಅಂದರೆ ಮೀಟ್ ಆಗಲಿಕ್ಕೆಲ್ಲ ಅವ್ರಿಗೆ ಆಗ್ತಾ ಇಲ್ಲ ಅವರ ಕೆಲಸದ ಒತ್ತಡದಿಂದಾಗಿ. ಕೆಲವೊಂದು ಸಲ ಡಿಸಿಷನ್ ತಗೊಳ್ಬೇಕಾಗುತ್ತೆ, ಅವರಿಗೂ ಕೂಡ ಅವರದ್ದೇ ಅಂತಹ ಪರ್ಸ್ನಲ್ ಆದ ಲೈಫ್ ಇರುತ್ತೆ. ಆದರೆ ಇಲ್ಲಿ ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅವ್ರು ನಿಮ್ಮನ್ನು ತುಂಬ ಡೀಪಾಗಿ ಪ್ಯೂರ್ ಹಾರ್ಟಿನಿಂದ, ಒಂದು ಏನೋ ಮೋಸ ಮಾಡಬೇಕು ಅನ್ನೋ ಮನೋಭಾವನೆ ಇಲ್ಲ ಅವರಿಗೆ, ಪ್ಯೂರ್ ಹಾರ್ಟಿನಿಂದ ಡೀಪಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ನೋಡಿ, ನಾನು ಆಗಲೇ ಹೇಳಿದ್ದೆ, ಅಂದರೆ ಕೆಲವರು ಪ್ರೀತಿ ಮಾಡ್ತಾರೆ, ತುಂಬ ಅತಿಯಾಗಿ ಇಷ್ಟಪಡ್ತಾರೆ, ಆದರೆ ಅದನ್ನು ಯಾವಾಗಲೂ ಹೇಳ್ಕೊಳ್ಳಲ್ಲ ಅವರು. ಕೆಲವರು ಬಾಯಿನಲ್ಲೇ ಹೇಳ್ಕೊಳ್ತಾರೆ, ಆದರೆ ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ಅವರು ಮನಸ್ಸಿನಲ್ಲೇ ಪ್ರೀತಿಯನ್ನು ಇಟ್ಟು ನಿಮ್ಮನ್ನು ಆರಾಧಿಸ್ತಾರೆ, ನಿಮಗೆ ಒಂದು ಪೊಸಿಷನ್ ಕೊಟ್ಟಿದ್ದಾರೆ, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಬಟ್ ಯಾವತ್ತೂ ಕೂಡ ಬಾಯಲ್ಲಿ ಆ ಥರ ಈ ಥರ ಹೇಳ್ಕೊಳ್ಳುವಂತಹ ವ್ಯಕ್ತಿತ್ವ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿಯದ್ದಲ್ಲ. ಏನಾಗ್ತಾ ಉಂಟು ಅಂದರೆ, ನೀವು ನೋಡಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ತುಂಬ ಅತಿಯಾಗಿ ಪ್ರೀತಿ ಮಾಡ್ತೀರಾ, ಅತಿಯಾಗಿ ಅವ್ರಿಗೆ ಕೇರ್ ತೋರಿಸ್ತೀರಾ, ಇವನ್ ಅತಿಯಾಗಿ ಎಲ್ಲ ಅಂದರೆ ಅವ್ರ ಜೊತೆ ನೀವು ಮೀಟ್ ಆದಾಗ ಇರ್ಬೋದು, ಅಥವಾ ಅವರಿಗೆ ಪದೇ ಪದೇ ಕಾಲ್ ಮಾಡೋದಿರ್ಬೋದು, ಏನು ಮಾಡ್ತಾ ಇದ್ದೀರಾ ಅವರ ಬಗ್ಗೆ ತುಂಬ ಕೇರ್ ತಗೊಳ್ಳೋದಿರ್ಬೋದು, ಅದನ್ನೆಲ್ಲ ನೀವೇ ಜಾಸ್ತಿ ಮಾಡ್ತೀರಾ. ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ ಆ ಥರ ಮಾಡಲ್ಲ. ಅಂದರೆ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ, ಆದರೆ ಕೆಲವರ ವ್ಯಕ್ತಿಯ ಸ್ವಭಾವನೇ ಹಾಗಿರುತ್ತೆ. ಅವರು ಯಾವುದನ್ನು ತೋರ್ಪಡಿಸಲ್ಲ, ತೋರಿಕೆಯ ಪ್ರೀತಿಯನ್ನಿಲ್ಲಿ ತೋರಿಸಲ್ಲ. ಹಾಗಂತ ನೀವು ಮಾಡೋದು ತಪ್ಪು ಅಂತ ಅಲ್ಲ, ಅಂದರೆ ನಾನಿಲ್ಲಿ ಭಾವನೆಗಳ ಅರ್ಥದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರೂ ಒಂದೇ ಥರ ಇರಲ್ಲ, ಬೇರೆ ಬೇರೆ ಭಾವನೆಗಳ ಮೂಲಕ ಬೇರೆ ಬೇರೆ ರೀತಿ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ಅವ್ರ ಮನಸ್ಸಿನಲ್ಲಿ ನಿಮ್ಮನ್ನಿಟ್ಟು ಆರಾಧಿಸ್ತಾರೆ. ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಏನಾಗ್ತಾ ಇರುತ್ತೆ ಅಂದರೆ, ಅವರಿಗೆ ತುಂಬ ಭಯ ಉಂಟು, ನಿಮ್ಮನ್ನು ಎಲ್ಲಿ ಕಳ್ಕೊಂಡ್ಬಿಡ್ತೇನೋ, ಈ ಪ್ರೀತಿ ನನ್ನ ಬಿಟ್ಟು ಹೋಗುತ್ತಾ, ನಿಮ್ಮನ್ನು ಮೀಟಾದಾಗ ಇರಬಹುದು ಅಥವಾ ಪರ್ಸ್ನಲ್ ಆಗಿ ಯಾವತ್ತಾದರೂ ಅವರು ನಿಮ್ಮ ಜೊತೆ ಇರುವಾಗ ಇರ್ಬೋದು, ಅವರು ತುಂಬ ಭಯ ಪಡ್ತಾರೆ. ಈ ಪ್ರೀತಿ ಅಂದರೆ ಇರುವಾಗಲೂ ಅದೇ ಫೀಲಿಂಗಲ್ಲಿರ್ತಾರೆ, ಅಯ್ಯೋ ನಾವು ಈಗ ಇಷ್ಟು ಪ್ರೀತಿ ಮಾಡ್ತಾ ಇದ್ದೇವೆ, ಇವರು ನನ್ನ ಬಗ್ಗೆ ಇಷ್ಟು ಕೇರ್ ಮಾಡ್ತಾರೆ, ಪ್ರೀತಿ ತೋರಿಸ್ತಾರೆ, ಎಲ್ಲಿಯಾದರೂ ಈ ಪ್ರೀತಿ ನನ್ನಿಂದ ಹೋದರೆ, ಈ ಪ್ರೀತಿ ನಾನು ಕಳ್ಕೊಂಡ್ಬಿಟ್ರೆ, ಮೋಸ ಆದರೆ ನಾನು ಹೇಗೆ ತಡ್ಕೊಳ್ಳಿ ಅನ್ನುವ ಭಾವನೆಯಲ್ಲೇ ಅವರು ನಿಮ್ಮ ಜೊತೆ ಇದ್ದಾಗ ಕೂಡ ನೀವು ನೋಡಿ ಅಬ್ಸರ್ವ್ ಮಾಡಿ, ಅವರು ನೀವು ಇದ್ದ ಥರ ಇರಲ್ಲ. ಸೊ ಸ್ವಲ್ಪ ಮೂಡಿಯಾಗಿ ಡೆಲ್ಲಾಗಿ ಏನೋ ಒಂಥರ ಇರ್ತಾರೆ ಅವರು. ಸೊ ನಿಜವಾಗಿಯೂ ಪ್ರೀತಿ ಮಾಡ್ತಾರೆ, ಆದರೆ ತುಂಬ ಭಯನೂ ಉಂಟು ಅವರಿಗೆ. ಈ ಪ್ರೀತಿ ಶಾಶ್ವತವಾಗಿರಬೇಕು ಅಂತಲೂ ಬಯಸ್ತಾರೆ. ನೋಡಿ, ಕೆಲವು ಸಲ ಏನಾಗುತ್ತಂದರೆ ಈ ಪ್ರೀತಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಯಾವಾಗ ನೋಡಿ ನಿಮ್ಮಿಬ್ಬರ ಮಧ್ಯೆ ಈ ಒಂದು ಪ್ರೀತಿ, ಈ ಒಂದು ರಿಲೇಷನ್ಶಿಪ್, ಅದು ಯಾವುದೇ ಟೈಪದ್ದು ಇರ್ಬೋದು, ಅದು ಯಾವಾಗ ಸ್ಟಾರ್ಟ್ ಆಯಿತು ನೋಡಿ, ಆವಾಗ ಅವರ ಪರಿಸ್ಥಿತಿ ಅಷ್ಟು ಚೆನ್ನಾಗಿರಲಿಲ್ಲ. ಆದ್ರೂ ಕೆಲವೊಂದು ಸಲ ನೋವಿನಲ್ಲಿರುವಾಗ ಯಾರೋ ಒಬ್ಬರು ಬಂದು ಸಾಂತ್ವನ ಹೇಳ್ತಾರೆ, ಮತ್ತೆ ನಮಗೆ ಆ ನೋವು ಇರುತ್ತೆ, ಆದ್ರೂ ಆ ವ್ಯಕ್ತಿ ಬಂದರು ಅನ್ನುವ ಖುಷಿ ಇರುತ್ತೆ ನಮ್ಮ ಜೀವನದ. ಹಾಗೆಯೇ ಅವರ ಜೀವನದಲ್ಲಿ ಏನೋ ಒಂದು ಘಟನೆ ನಡೆದಿರುತ್ತೆ, ಆ ಸಮಯದಲ್ಲಿ ನೀವು ಅವರ ಜೀವನಕ್ಕೆ ಎಂಟ್ರಿ ಕೊಟ್ಟಿರ್ತೀರ. ಅದು ರೈಟ್ ಟೈಮ್ ಆಗಿರಲ್ಲ ಅವರ ಲೈಫಲ್ಲಿ. ಅವರು ನಿಮ್ಮನ್ನು ತುಂಬ ಖುಷಿಯಿಂದ ನೋಡ್ಕೊಳ್ಳಿಕ್ಕೂ ಅವರಿಗೆ ಆಗಲಿಲ್ಲ. ಅಂದರೆ ಟೆನ್ಷನು, ನೋವು, ಕರೆಕ್ಟಾಗಿ ಅವ್ರಿಗೆ ಜಾಬ್ ಇಲ್ಲದೆ ಇರ್ಬೋದು, ಅಥವಾ ಮನೆಯಲ್ಲಿ ಟೆನ್ಷನ್ ಇರ್ಬೋದು, ಕೆಲವೊಂದು ಸಮಸ್ಯೆಗಳು ಹೇಳಿಕೊಳ್ಳಲು ಆಗದಂತಹ ಸಮಸ್ಯೆಗಳಿರ್ಬೋದು. ಹೇಳಿಕೊಳ್ಬೇಕು ಅಂತ ಟ್ರೈ ಮಾಡ್ತಾರೆ, ಆದರೆ ಅದು ಹೇಳ್ಕೊಳ್ಳಿಕ್ಕೆ ಆಗಲ್ಲ. ಪ್ರೀತಿ ಮಾಡಿರ್ತಾರೆ, ಎಲ್ಲನೂ ಶೇರ್ ಮಾಡ್ತಾರೆ, ಆದರೆ ಎಲ್ಲವನ್ನು ಹೇಳಲಿಕ್ಕೂ ಆಗಲ್ಲ. ಕೆಲವರಿಗೆ ಒಂದು ಅಂದರೆ ತಡೆಯುತ್ತೆ, ನಾನು ಹೇಳಿದರೆ ಎಲ್ಲಿ ಪ್ರೀತಿಯನ್ನು ಕಳ್ಕೊಂಡು ಬಿಡ್ತೇನೋ ಅಥವಾ ಇವ್ರು ನನ್ನ ಬಗ್ಗೆ ಏನು ತಿಳ್ಕೊಂಡು ಬಿಡ್ತಾರಾ ಅಂತ ಅವರ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ಹಾಗಾಗಿ ಅವರ ಮನಸ್ಸಲ್ಲೂ ಕೆಲವೊಂದು ಗೊಂದಲಗಳು, ನೋವು, ಪರಿಸ್ಥಿತಿ ಉಂಟು. ಒಂದ್ಸಲ ಅವ್ರ ಮನಸ್ಸಿಗೆ ಬರುತ್ತೆ, ನಾನು ಈ ಪ್ರೀತಿ ಮಾಡಬಾರ್ದಿತ್ತು, ಆದರೆ ಮಾಡಿಬಿಟ್ಟೆ, ಇವಾಗ ಅತಿಯಾಗಿ ಪ್ರೀತಿ ಮಾಡ್ತಾ ಇದ್ದೇನೆ, ಈ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು, ಈ ಪ್ರೀತಿ ಸಕ್ಸಸ್ ಆಗಬೇಕು, ಯಾವತ್ತೂ ಕೂಡ ಈ ಪ್ರೀತಿ ನನ್ನ ಕೈ ಬಿಟ್ಟು ಹೋಗಬಾರ್ದು ಅನ್ನೋದು ಅವರ ಮನಸ್ಸಿನಲ್ಲಿ ತುಂಬ ಉಂಟು. ಅದಕ್ಕೋಸ್ಕರ ವರ್ಕ್ ಕೂಡ ಮಾಡ್ತಾರೆ ಅವರು. ಅಂದರೆ ಕೆಲವೊಂದು ಸಲ ನಿಮ್ಮಿಂದ ಅವರು ಸ್ವಲ್ಪ ಗ್ಯಾಪ್ ತಗೊಂಡಿರಬಹುದು, ಅಥವಾ ನಿಮಗೆ ಸ್ವಲ್ಪ ಟೈಮನ್ನು ಕೊಡದೇ ಇರ್ಬೋದು. ಏನಕ್ಕಂದರೆ ಅವರು ನಿಮಗೋಸ್ಕರನೇ ವರ್ಕ್ ಮಾಡ್ತಾ ಇರ್ತಾರೆ. ಯಾವುದೂ ಕೂಡ ಕಷ್ಟಪಡದೆ ಸಕ್ಸಸ್ ಆಗಲ್ಲ, ಪ್ರತಿಫಲ ಸಿಗಲ್ಲ. ನಾನು ಮೊದಲೇ ಹೇಳಿದ ಹಾಗೆ ನೋಡಿ, ಅಂದರೆ ನೀವು ಅವರ ಲೈಫಲ್ಲಿ ಎಂಟ್ರಿ ಕೊಟ್ಟದ್ದು ಕರೆಕ್ಟ್ ಟೈಮಲ್ಲಿ ಅಲ್ಲ. ಅಂದರೆ ಅಲ್ಲಿ ಒಂದು ಏನೋ ಒಂದು ಅವರಿಗೆ ಜೀವನದಲ್ಲಿ ಕಷ್ಟ ಇತ್ತು, ನೋವು ಇತ್ತು, ಕೆಲವೊಂದು ಅಡೆತಡೆಗಳು, ಸಮಸ್ಯೆಗಳಿತ್ತು. ಆ ಟೈಮ್ನಲ್ಲಿ ನೀವು ಅವರ ಲೈಫಲ್ಲಿ ಎಂಟ್ರಿ ಕೊಟ್ಟಿದ್ರಿ. ಸೊ ಹಾಗಾಗಿ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವ ಪ್ಲಾನಿಂಗ್ ಕೂಡ ಉಂಟು ಅವರದ್ದು. ಯಾವತ್ತೂ ನಿಮ್ಮನ್ನು ಮರೆಯಲ್ಲ. ಇವಾಗ ನೀವು ಕೆಲವರಲ್ಲಿ ಬ್ರೇಕಪ್ ಸಿಚುವೇಶನಲ್ಲಿ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಆದರೆ ಅವರು ಯಾವತ್ತೂ ನಿಮ್ಮನ್ನು ಮರೆಯಲ್ಲ. ನಾನು ಆಗಲೇ ಹೇಳಿದಾಗೆ ಅವರು ಪದೇ ಪದೇ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ನೀವು ಮರೆತ್ರೂ ಅವರು ಮರೆಯುವಂತಹ ಕ್ಯಾರೆಕ್ಟರ್ ಅಲ್ಲ, ನಿಮ್ಮನ್ನು ಯಾವತ್ತೂ ಮರೆಯಲ್ಲ. ನಿಮ್ಮಿಬ್ಬರ ಮಧ್ಯೆ ಏನಾದರೂ ಒಂದು ಸಮಸ್ಯೆ ಆಗಿದ್ದರೆ ಮಾತನಾಡಿ ಮಾತನಾಡಿ ಸರಿಪಡಿಸ್ಕೊಳ್ಳಿ. ಯಾವುದಕ್ಕೂ ಕೂಡ ಮಾತನಾಡದೆ ಅವರೇ ಬರಬೇಕು, ಅವರೇ ಮಾತನಾಡಿಸ್ಬೇಕು ಅನ್ನುವ ಈಗೋ ಅನ್ನೋದು ಈ ಪ್ರೀತಿಯಲ್ಲಿ ಯಾರು ನೋಡಿ ಒಂದನೇ ಸಂಖ್ಯೆಯ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಬೇಡ ಅಂತ ಹೇಳ್ತೇನೆ ನಾನು. ನೀವಾಗೆ ಮಾತನಾಡಿಸಿ, ಅವ್ರು ಮಾತನಾಡಿಲ್ಲ ಅಂದರೆ ಸ್ವಲ್ಪ ಅವರ ಬಗ್ಗೆನೂ ನೀವು ಕೇರ್ ತಗೊಳ್ತೀರಾ. ಆದರೆ ಸ್ವಲ್ಪ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಟ್ರೈ ಮಾಡಿ. ಅವರು ಏನು ಶೇರ್ ಮಾಡಿಕೊಳ್ಳುವಂತಹ ವ್ಯಕ್ತಿ ಅಲ್ಲ. ಮಾಡಬೇಕು ಅಂದ್ರೂ ಅವರಿಗೆ ಮಾಡಲಿಕ್ಕೆ ಆಗಲ್ಲ, ಶೇರ್ ಏನನ್ನು ಕೂಡ ಹೇಳ್ಕೊಳ್ಳಲ್ಲ. ಹಾಗಾಗಿ ನೀವು ಸ್ವಲ್ಪ ಅವರ ಬಗ್ಗೆ ಅವರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಏನೇ ಒಂದು ಸಮಸ್ಯೆ ಇರ್ಬೋದು, ಗೊಂದಲ ಇರ್ಬೋದು, ಅದು ಮಾತನಾಡಿದಾಗ ಅಥವಾ ನೀವು ಅವರಿಗೆ ನೀಡುವಂತಹ ಭರವಸೆಗಳಿರಬಹುದು, ಅವರಿಗೆ ನೀವು ಹೇಳುವಂತಹ ಮಾತುಗಳಿರಬಹುದು, ಅಥವಾ ಅವ್ರ ಜೊತೆ ನಡೆದುಕೊಳ್ಳುವಂತಹ ರೀತಿಗಳಿರ್ಬೋದು, ಅವರಿಗೆ ಧೈರ್ಯ ಹೇಳಿ, ಅವರಿಗೆ ಏನೇ ಒಂದು ಅಂದರೆ ಅವರಿಗೂ ಸ್ವಲ್ಪ ಖುಷಿಯಾಗುತ್ತೆ. ಅವರು ಕೂಡ ಪಾಸಿಟಿವ್ ಆಗಿ ಏನು ಸ್ಟೆಪ್ ತಗೊಳ್ಳಿಕ್ಕೆ ಅವರ ಲೈಫ್ ಬಗ್ಗೆ ಇರ್ಬೋದು, ನಿಮ್ಮ ಲೈಫ್ ಇರ್ಬೋದು, ಫ್ಯೂಚರ್ ಲೈಫ್ ಬಗ್ಗೆ ಇರ್ಬೋದು, ಅದು ಅವರಿಗೆ ಒಂದು ಪಾಸಿಟಿವ್ ಆಗಿ ವೈಬ್ರೇಷನ್ ರೀತಿ ವರ್ಕ್ ಮಾಡುತ್ತೆ. ಹಾಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ, ಇದು ಜನರಲ್ ಆಗಿರುತ್ತೆ. ಯಾರೆಲ್ಲ ಎರಡನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು ಇಲ್ಲಿ ಮೇಲ್ನೋಟಕ್ಕೆ ನೋಡುವಾಗ ಏನು ಕಾಣಿಸಲ್ಲ ನಿಮಗೂ, ಆದರೆ ನಿಮ್ಮ ಹುಡುಗ ಹುಡುಗಿಯ ಜೀವನದಲ್ಲಿ ತುಂಬ ಕಷ್ಟ ಉಂಟು, ನೋವುಂಟು, ದುಃಖ ಉಂಟು. ಜೀವನದ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ನಿಮ್ಮನ್ನು ಪ್ರೀತಿ ಮಾಡಿದ್ದಾರೆ. ಹಾಗಂತ ನಿಮಗೆ ಮೋಸ ಮಾಡಿ ಹೋಗಲ್ಲ ಅವರು. ಅಂದರೆ ಈ ಪ್ರೀತಿಯನ್ನು ಶಾಶ್ವತವಾಗಿ ಮುಂದೆ ತಗೊಂಡು ಹೋಗ್ತಾರೆ. ಪ್ರೀತಿ ಮಾಡಿದ್ದನ್ನು ಉಳಿಸ್ಕೊಂಡು ಹೋಗುವಂತಹ ಕೆಪಾಸಿಟಿ ನಿಮ್ಮ ಹುಡುಗ ಅಥವಾ ಹುಡುಗಿಗೆ ಉಂಟು. ಯಾವತ್ತೂ ಕೂಡ ಇಲ್ಲಿ ಪ್ರೀತಿ ಫೇಲ್ಯೂರ್ ಅಂತೂ ಆಗಲ್ಲ. ಮ್ಯಾರೇಜ್ ಆದ ನಂತರನೂ ತುಂಬ ಚೆನ್ನಾಗಿರುತ್ತೆ ಲೈಫು. ಹೇಳಿದಾಗೆ ಅವರ ಜೀವನದಲ್ಲಿ ತುಂಬ ನೋವುಂಟು, ದುಃಖ ಉಂಟು. ಹಾಗಾಗಿ ಕೆಲವು ಸಲ ಅವರಿಗೆ ಅವರು ಬಯಸಿದ್ದು ಅವರ ಜೀವನದಲ್ಲಿ ಸಿಗದೇ ಇರಬಹುದು, ಯಾವುದೇ ಒಂದು ವಿಷಯದಲ್ಲಿ ಇರಬಹುದು. ಹಾಗಾಗಿ ಅವರು ಸ್ವಲ್ಪ ನಿಮ್ಮ ಜೊತೆ ಮಾತನಾಡುವಾಗ ನಿಮಗೆ ಅವರ ಬಗ್ಗೆ ಏನೋ ಒಂದು ನೋವು ಆಗುವ ಥರ ಫೀಲ್ ಆಗಬಹುದು ಅವರ ಬಗ್ಗೆ. ಆದರೆ ಅವರು ಯಾವತ್ತೂ ಕೂಡ ಕರೆಕ್ಟಾಗಿ ನಿಮ್ಮ ಜೊತೆ ಏನನ್ನು ಕೂಡ ಶೇರ್ ಮಾಡ್ಕೊಳ್ಳಲ್ಲ. ಅವರ ಕಷ್ಟದ ದಿನಗಳನ್ನಿರಬಹುದು ಅಥವಾ ಅವರ ಜೀವನದಲ್ಲಿ ಏನಾಗ್ತಾ ಉಂಟು ಅನ್ನೋದು ಇರಬಹುದು. ನೀವು ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ಪ್ರೆಷರ್ ಹಾಕಬೇಡಿ, ಜಾಸ್ತಿ ಕಿರಿಕಿರಿ ಒತ್ತಡ ಹಾಕಬೇಡಿ. ಈಗಲೇ ಆಗಬೇಕು, ಆಗಲೇ ಆಗಬೇಕು, ಇಷ್ಟು ಟೈಮಲ್ಲೇ ಆಗಬೇಕು. ಮತ್ತು ಮೀಟ್ ಆಗುವ ವಿಷಯ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಬೇರೆ ಯಾವುದೇ ಒಂದು ನಿರ್ಧಾರ ತಗೊಳ್ಳೋದು ಇರ್ಬೋದು, ಜಾಸ್ತಿ ಫೋರ್ಸ್ ಮಾಡಬೇಡಿ. ಸ್ವಲ್ಪ ಅವರಿಗೆ ಟೈಮ್ ಕೊಡಿ. ಅವರ ಮನಸ್ಥಿತಿ ಅಂದರೆ ಅವರಿಗೂ ಗೊತ್ತುಂಟು ಈ ರಿಲೇಷನ್ಶಿಪ್ಪಲ್ಲಿ ಏನು ಮಾಡಿದರೆ, ಹೇಗೆ ಮಾಡಿದರೆ ಈ ರಿಲೇಷನ್ಶಿಪ್ ಉಳಿಸ್ಕೊಂಡು ಹೋಗಬಹುದು, ಈ ಪ್ರೀತಿ ಸಕ್ಸಸ್ ಆಗುತ್ತೆ ಅನ್ನೋದು. ಅವರು ಚೆನ್ನಾಗಿಯೇ ಎಲ್ಲದರಲ್ಲಿ ಕೂಡ ಡಿಸಿಷನ್ ತಗೊಳ್ತಾರೆ. ಅದರ ಬಗ್ಗೆ ನಿಮಗೆ ಭಯ ಬೇಡ. ಯಾರು ವಿಡಿಯೋ ನೋಡ್ತಾ ಇದ್ದೀರಲ್ಲ ನಿಮಗೆ.
ಈ ಪ್ರೀತಿಯನ್ನು ಉಳಿಸ್ಕೊಂಡು ಹೋಗಬೇಕು ಅಂತ ಚೆನ್ನಾಗಿ ಗೊತ್ತುಂಟು ಅವರಿಗೆ. ಅದಕ್ಕೋಸ್ಕರ ಅವರು ವರ್ಕ್ ಮಾಡ್ತಾರೆ. ಅಂದರೆ ಕೆಲವೊಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ಬೋದು, ಕೆಲವೊಂದು ಸಲ ಹೇಳದೇ ಇರ್ಬೋದು. ನೀವು ನಿಮ್ಮ ವ್ಯಕ್ತಿಯನ್ನು ಅವರಿಗೆ ಬೇಕಾದ ಥರ ಇರಲಿಕ್ಕೆ ಬಿಡ್ತಾ ಇಲ್ಲ. ಅವರಿಗೆ ಸ್ವಲ್ಪ ಅಂದರೆ ಪದೇ ಪದೇ ಕಾಲ್ ಮಾಡೋದು, ಇರಿಟೇಷನ್, ಅಂದರೆ ಏನೋ ಒಂದು ವರ್ಕಲ್ಲಿ ಇನ್ವಾಲ್ವ್ ಆಗಿದ್ದರೆ, ಅವರು ಏನೋ ಮಾಡ್ತಾ ಇದ್ದಾರೆ ಲೈಫಲ್ಲಿ ಅಂದರೆ, ನೀವು ನಿಮ್ಮದೇ ಪ್ರಪಂಚದಲ್ಲಿ ಅವರಿಗೆ ಕಿರಿಕಿರಿ ಮಾಡೋದು, ಟಾರ್ಚರ್ ಕೊಡೋದು, ಅವರ ಮನಸ್ಥಿತಿಯನ್ನು ಹಾಳು ಮಾಡಬೇಡಿ. ಅಂದರೆ ಹಾಳು ಮಾಡೋದನ್ನು ನೀವು ಬೇಕಾಗಿ ಮಾಡಲ್ಲ. ಅಂದರೆ ಅವರು ಕೆಲವೊಂದು ಸಲ ಹೇಗಿರುತ್ತೆ ಅಂದರೆ, ಅವರು ಏನೋ ಒಂದು ಮಾಡ್ತಾ ಇರ್ತಾರೆ, ನಿಮ್ಮ ಏನೋ ಹೇಳ್ತೀರಾ. ಸೊ ಸಣ್ಣ ಸಣ್ಣ ವಿಷಯಕ್ಕೂ ಕೆಲವು ಸಲ ಮನಸ್ತಾಪಗಳು ಬರುತ್ತೆ. ಅವರೇನೋ ಒಂದು ರ್ಯಾಶ್ ಆಗಿ ನಿಮಗೆ ಹೇಳ್ತಾರೆ, ಇದರಿಂದ ನಿಮಗೂ ನೋವಾಗುತ್ತೆ ಮನಸ್ಸಿಗೆ. ಈ ಥರ ಎಲ್ಲ ಒಂದು ಸಂದರ್ಭ ಸೃಷ್ಟಿಯಾಗೋದು ಬೇಡ ಅಂತ ಹೇಳ್ತೇನೆ. ಏನಕ್ಕಂದರೆ ನಿಜವಾದ ಪ್ರೀತಿ ಸಿಗೋದು ಅದೊಂದು ಗ್ರೇಟ್. ಅದನ್ನು ಉಳಿಸ್ಕೊಂಡು ಹೋಗ್ತೇನೆ, ಸೊ ಅದನ್ನು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ತೇನೆ ಅನ್ನುವರು ತುಂಬ ಕಡಿಮೆ. ಹಾಗಾಗಿ ಈ ಪ್ರೀತಿ ಸಕ್ಸಸ್ ಆಗಬೇಕು. ಸೊ ಇಲ್ಲಿ ನೀವು ಕೂಡ ನಿಮ್ಮ ಹುಡುಗ ಅಥವಾ ಹುಡುಗಿಗೆ ಸಪೋರ್ಟ್ ಮಾಡಬೇಕು. ಕೆಲವೊಂದು ಸಲ ಅವರು ನಿಮ್ಮ ಇಚ್ಛೆಗೆ ಅನುಗುಣವಾಗಿ ನಡೆದುಕೊಳ್ಳದೇ ಇರ್ಬೋದು. ಕೆಲವೊಂದು ಸಲ ಮಾಡ್ತೇನೆ, ಆಯಿತು, ಬರ್ತೇನೆ, ಸಿಗ್ತೇನೆ ಅಂತ ಹೇಳಿ ಲಾಸ್ಟ್ ಮೂಮೆಂಟಲ್ಲಿ ಸಿಗದೇ ಇರ್ಬೋದು. ನಿಮಗೆ ಇದರಿಂದ ನೋವಾಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಆದರೆ ಪರಿಸ್ಥಿತಿಗಳು ಹಾಗಿರುತ್ತೆ. ನೀವು ಎಲ್ಲನೂ ನೋಡಿ, ನೆಕ್ಸ್ಟ್ ನಿಮ್ಮ ಪ್ರೀತಿ ಸಕ್ಸಸ್ ಆಗಬೇಕು ಅಂದರೆ ನಿಮ್ಮ ಹುಡುಗ ಹುಡುಗಿ ಚೆನ್ನಾಗಿರಬೇಕು, ನೀವು ಚೆನ್ನಾಗಿರಬೇಕು ಅಂದರೆ ನೀವು ಕೆಲವೊಂದು ತ್ಯಾಗಕ್ಕೂ ಸಿದ್ಧರಾಗಿರಬೇಕಾಗುತ್ತೆ. ಇಲ್ಲಿ ನೀವು ಸುಮ್ಮನೆ ರ್ಯಾಶ್ ಆಗಿ ಚಿಕ್ಕ ಚಿಕ್ಕ ವಿಷಯಕ್ಕೂ ರ್ಯಾಶ್ ಆಗೋದೆಲ್ಲ ಬೇಡ, ಸ್ವಲ್ಪ ತಾಳ್ಮೆಯಿಂದ ಇರಿ. ನಿಮ್ಮ ಜೀವನದಲ್ಲಿ ನೋವುಂಟು, ದುಃಖ ಉಂಟು ಅಂದರೆ ಅದನ್ನು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ಹೇಳಬೇಡಿ. ಯಾಕಂದರೆ ಮುಂಚೆನೇ ಅವರು ತುಂಬ ನೋವಿನಲ್ಲಿ ದುಃಖದಲ್ಲಿರ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ಅಂದರೆ ಜೀವನದಲ್ಲಿ ತುಂಬ ನೋವು ಕಷ್ಟ ಎಲ್ಲ ನೋಡಿದ್ದಾರೆ ಅವರು. ಪುನಃ ನೀವು ಅವರ ಮನಸ್ಸಿಗೆ ಬೇಸರ ಆಗುವ ಥರ ನಡ್ಕೊಳ್ಬೇಡಿ. ಹಾಗೆಯೇ ಏನೇ ಒಂದು ವಿಷಯನೂ ಕೂಡ ಅವರಿಗೆ ಮನಸ್ಸಿಗೆ ನೋವಾಗುವ ಥರ ನಿಮ್ಮ ಜೀವನದಲ್ಲಿ ಏನಾದರೂ ನಡೆದಿದ್ದರೆ ಅದನ್ನು ಅವರ ಜೊತೆ ಹೇಳಬೇಡಿ. ಅವರು ಅವರಷ್ಟಕ್ಕೇ ಅವರು ಯಾವ ಥರ ಇರ್ತಾರೆ, ಏನು ಮಾಡ್ತಾರೆ, ಅದಕ್ಕೆ ಪ್ರೋತ್ಸಾಹ ಕೊಡಿ, ಸಪೋರ್ಟ್ ಮಾಡಿ ಅವರಿಗೆ. ಹುಡುಗ ಅಥವಾ ಹುಡುಗಿಗೆ ಭಯ ಅನ್ನೋದುಂಟು. ಏನಕ್ಕಂದ್ರೆ ಅವ್ರು ನಿಮ್ಮನ್ನು ತುಂಬ ಅತಿಯಾಗಿ ಪ್ರೀತಿ ಮಾಡ್ತಾರೆ. ಹಾಗಾಗಿ ನೀವು ಕೂಡ ತುಂಬ ಇಷ್ಟಪಡ್ತೀರಾ, ನೀವು ಕೂಡ ತುಂಬ ಕಾಳಜಿ ತೋರಿಸ್ತೀರಾ ಅವರ ಮೇಲೆ. ಹಾಗಾಗಿ ಈ ಪ್ರೀತಿಯನ್ನು ಎಲ್ಲಿ ಕಳ್ಕೊಂಡು ಬಿಡ್ತೇನೋ ಅನ್ನೋದು ತುಂಬ ಮನಸ್ಸಲ್ಲಿ ಪದೇ ಪದೇ ಅವರಿಗೆ ಬರ್ತಾನೆ ಇರುತ್ತೆ. ನಿಮ್ಮನ್ನು ನೆನಪು ಮಾಡಿಕೊಂಡಾಗ ಎಲ್ಲ, ನಿಮ್ಮನ್ನು ಮೀಟ್ ಆದಾಗೆಲ್ಲ, ಮಾತನಾಡಿದಾಗೆಲ್ಲ. ಈ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಖಂಡಿತವಾಗಿಯೂ. ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಮಸ್ಯೆ ಆಗಿದ್ರು, ಬ್ರೇಕಪ್ ಆಗಿದ್ರು, ಸಪ್ರೇಷನಲ್ಲಿ ಇದ್ರೂ ಖಂಡಿತವಾಗಿಯೂ ನೀವು ಮತ್ತೆ ಒಂದಾಗ್ತೀರಾ. ಈ ಪ್ರೀತಿ ಅಷ್ಟು ಸುಲಭದಲ್ಲಿ ಮುರಿದು ಹೋಗುವಂಥದ್ದು ಅಲ್ಲ. ಬ್ರೇಕಪ್ ಆಗಿದ್ರು ಅದು ಕ್ಷಣಿಕ ಮಾತ್ರ. ನೀವು ಅಂದ್ಕೊಳ್ಬೋದು, ಇಲ್ಲ ನಾವೇನು ಇನ್ನು ಹತ್ತಿರ ಆಗಲ್ಲ ಅಂತ. ಹತ್ತಿರ ಆಗಲ್ಲ ಅಂತ ನೀವು ಅಂದ್ಕೊಂಡ್ರು ಸಹಿತ ಇದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ. ಹಾಗಾಗಿ ನೀವಿಬ್ಬರು ರೀಕನೆಕ್ಟ್ ಆಗಿಯೇ ಆಗ್ತೀರಾ.
ಅವರ ಲೈಫಲ್ಲಿ ಏನು ಅಂದ್ಕೊಂಡಿದ್ದಾರೆ, ಏನು ಅಚೀವ್ ಮಾಡಬೇಕು ಅಂತ ಇದ್ದಾರೆ, ಈ ಪ್ರೀತಿಯನ್ನು ಯಾವ ಥರ ನೋಡ್ಕೊಳ್ಬೇಕು, ಈ ಪ್ರೀತಿ ಹೇಗೆ ಸಕ್ಸಸ್ ಮಾಡಬೇಕು ಅಂತ ಅವರು ಅಂದ್ಕೊಂಡಿದ್ದಾರೆ, ಅದೇ ಥರ ಈ ಪ್ರೀತಿಯನ್ನು ಸಕ್ಸಸ್ ಮಾಡಿ ತೋರಿಸ್ತಾರೆ. ಅಲ್ಲಿಯ ತನಕ ನೀವು ಸಮಾಧಾನದಿಂದ ತಾಳ್ಮೆಯಿಂದ ಇರಬೇಕು. ಅವರಿಗೆ ಟಾರ್ಚರ್ ಕೊಡೋದು, ಸಣ್ಣ ಪುಟ್ಟ ವಿಷಯಕ್ಕೂ ಕಿರಿಕಿರಿ ಮಾಡೋದು, ಜಗಳ ಮಾಡೋದು ಅದೆಲ್ಲ ಬೇಡ ಅಂತ ಹೇಳ್ತೇನೆ. ಏನಕ್ಕಂದರೆ ಕೆಲವೊಂದು ಸಲ ನಿಜವಾದ ಪ್ರೀತಿಯನ್ನು ಇದ್ರೂ ಅದನ್ನು ಕಳ್ಕೊಳ್ಳುವಂತಹ ಪರಿಸ್ಥಿತಿ ಕೆಲವರು ಅವರಾಗೆ ಮಾಡ್ಕೊಳ್ತಾರೆ. ಹಾಗಾಗಿ ನೀವು ಆ ಥರ ಮಾಡಬೇಡಿ. ನಿಮಗೆ ನಿಮ್ಮ ಪ್ರೀತಿಸಿದವರು ಇವತ್ತಲ್ಲ ನಾಳೆ ಸಿಕ್ಕೇ ಸಿಗ್ತಾರೆ. ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಪ್ರೆಷರ್ ಹಾಕಬೇಡಿ ಜಾಸ್ತಿ, ಕೂಲಾಗಿರಿ, ಎಲ್ಲನೂ ಸರಿಯಾಗುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರ, ನಿಮ್ಮ ಮನಸ್ಸಿಗೆ ಬಂದಿರುತ್ತೆ, ಹೌದು ಇದು ನನಗೆ ಹೇಳೋದು ವಿಡಿಯೋ ನೋಡುವಾಗ, ಹೌದು ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಹೌದು ನಮ್ಮ ಜೀವನದಲ್ಲಿ ಈ ಥರ ಆಗ್ತಾ ಉಂಟು, ಆಗಿದೆ ಅಂತ. ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ ತಗೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.